ನಮಸ್ಕಾರ ಸ್ನೇಹಿತರೆ, Life at Patikkal Farms ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಮತ್ತೊಂದು ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಅಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಡ್ ಬರೋಣ. ಕರಾವಳಿಯಲ್ಲಿ ಇವಾಗ ಸ್ವಲ್ಪ ಬಿಸಿಲು ಕಾಣೋದಿಕ್ಕೆ ಶುರುವಾಗಿದೆ. ಹಂಗೆ ತುಂಬಾನೇ ಸಮಸ್ಯೆಗಳಾಯ್ತು ಇಷ್ಟೊಂದು ದಿನದಲ್ಲಿ. ಹಾಗೇನೆ ಒಂದು 2 ಬ್ಯಾರಲ್ ಆಗುವಷ್ಟು Bordo ಸ್ಪ್ರೇ ಮಾಡೋದು ಬಾಕಿ ಇದೆ. ಸೊ ಚೆನ್ನಾಗಿ ಬಿಸಿಲು ಬಂದ್ರೆ ಕಂಪ್ಲೀಟ್ ಮಾಡ್ಲೇಬೇಕು. ಇವತ್ತು ದೋಟಿ ಸಹಾಯದಿಂದ ಸ್ಪ್ರೇ ಮಾಡ್ಬೇಕು. ಸೊ ಬನ್ನಿ ಆಗಿದ್ರೆ ಇವತ್ತಿನ ಬ್ಲಾಗ್ ಅಲ್ಲಿ ಕೆಲವೊಂದು ಮಾಹಿತಿಗಳನ್ನ ತಗೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ತಪ್ಪದೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಬನ್ನಿ ಇವತ್ತಿನ ದಿನವನ್ನ ಶುರು ಮಾಡ್ತಾ ಹೋಗೋಣ. ಯೂಶುವಲಿ ನಮ್ಮಲ್ಲಿ ಅಡಿಕೆ ಮರಕ್ಕೆ ಹತ್ತಿನೇ ಸ್ಪ್ರೇ ಮಾಡೋದು, ಬಟ್ ಈ ತರ ಸಿಚುವೇಶನ್ ಅಲ್ಲಿ ಮಾತ್ರ ದೋಟಿಯನ್ನು ಉಪಯೋಗ ಮಾಡ್ತೀವಿ. ಈ ಬಾರಿ ಅಂತೂ 80% ತೋಟಕ್ಕೆ ದೋಟಿಯ ಸಹಾಯದಿಂದನೇ ಸ್ಪ್ರೇ ಮಾಡಿರೋದು ಅಂತ ಹೇಳ್ಬೋದು. ಈ ವರ್ಷ ಅಂತೂ ಮಳೆಗಾಲದಲ್ಲಿ ಬೆಳೆಯನ್ನ ಉಳಿಸ್ಕೊಳ್ಳೋದಿಕ್ಕೆ ದೋಟಿ ತುಂಬಾನೇ ಹೆಲ್ಪ್ ಆಗಿದೆ. ಪ್ರತಿಯೊಬ್ಬರು ಕೃಷಿಕರು ಅಷ್ಟೇ ದೋಟಿಯನ್ನ ಈ ಬಾರಿ ಖರೀದಿ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಹೆಲ್ಪ್ ಆಗುತ್ತೆ. ಇನ್ ಕೇಸ್ ನಿಮ್ಮಲ್ಲಿ ದೋಟಿ ಇಲ್ಲ ಅಂದ್ರೆ ಒಂದು ಅಗತ್ಯವಾಗಿ ಇರ್ಲೇಬೇಕು. ಸೊ ಬನ್ನಿ ಕೆಲಸವನ್ನ ಶುರು ಮಾಡ್ತಾ ಹೋಗೋಣ. ಹಾಗೇನೆ ಇಲ್ಲಿ ಶೆಡ್ ಪಕ್ಕದಲ್ಲಿ ಪ್ಯಾಷನ್ ಫ್ರೂಟ್ ಗಿಡ ಅಂತೂ ಸಿಕ್ಕಾಬಟ್ಟೆ ಬಂದಿತ್ತು ಬಳ್ಳಿ. ಇದರ ಮೇಲ್ಗಡೆಗೆಲ್ಲ ಹೋಗಿ ಓವರ್ ವೆಯ್ಟ್ ಆಗೋದು ಬೇಡ ಅಂತ ಸ್ವಲ್ಪ ಕಟ್ ಮಾಡಿ ತೆಗ್ದಿರೋದು. ಹಾಗೇನೆ ಇಲ್ಲಿ ಕಾಳುಮೆಣಸಿನ ಗಿಡಗಳ ಮೇಲೆಲ್ಲ ಹಬ್ಬೋದಕ್ಕೆ ಶುರುವಾಗಿತ್ತು. ಅದಕ್ಕೋಸ್ಕರ ಇನ್ನೇನಾದ್ರೂ ಗಾಳಿ ಆಡದೆ ಕೊಳೆ ರೋಗ ಸ್ಟಾರ್ಟ್ ಆದ್ರೆ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಅದನ್ನೆಲ್ಲ ಕಟ್ ಮಾಡಿ ತೆಗ್ದಾಯ್ತು. ಇದು ಕಳೆದ ವರ್ಷ ಪ್ಲಾಂಟ್ ಮಾಡಿರೋ ಕಾಳುಮೆಣಸಿನ ಬಳ್ಳಿ, ಗ್ರಾಫ್ಟೆಡ್ ಪನ್ಯೂರ್ 1, ಚೆನ್ನಾಗಿ ಬಂದಿದೆ ಅಂತಾನೆ ಹೇಳ್ಬೋದು. ಅರೌಂಡ್ ಒಂದು 10 ಫೀಟ್ ಹೈಟ್ ಬಂದಿದೆ. ಹಾಗೇನೆ ನೋಡಿ ಗರೆಗಳು ಕೂಡ ಇದೆ ಇದರಲ್ಲಿ. ಆಲ್ರೆಡಿ ನಾನು ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ. ಅದೊಂದು ಇದು ಕೂಡ ಅದೇ ಟೈಮಲ್ಲಿ ನಾಟಿ ಮಾಡಿರೋದು, ಬಟ್ ಅದರಲ್ಲಿ ಅಷ್ಟೊಂದು ಗರೆಗಳು ಬಂದಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಕಳೆದ ನಾಟಿ ಮಾಡಿ ಒಂದು 2-3 ತಿಂಗಳಾಗುವಾಗ ಮಳೆಗಾಲದಲ್ಲಿ ಸ್ವಲ್ಪ ಕೊಳೆ ರೋಗ ಅಟ್ಯಾಕ್ ಆಗಿತ್ತು. ಅದಕ್ಕೋಸ್ಕರ ಗ್ರೋತ್ ಒಂದ್ಸಲ ಸ್ಲೋ ಆಗೋಯ್ತು, ಅದಕ್ಕೋಸ್ಕರ ಇಳುವರಿ ಇಲ್ಲ. ಹಾಗೇನೆ ಇದೇನ್ ಗೊತ್ತಾ, ಇದು ಒಂದು ಜಾತಿಯ ಅಮೃತ ಬಳ್ಳಿ. ಡಯಾಬಿಟಿಸ್ಗೆಲ್ಲ ಇದನ್ನು ಔಷಧಿಯಾಗಿ ಉಪಯೋಗ ಮಾಡ್ತಾರೆ. ನಾನು ಚಾನಲಲ್ಲಿ ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಇದನ್ನ ತುಂಬ ಕಹಿ ಇರುತ್ತೆ, ಬಟ್ ಇನ್ಸುಲಿನ್ ತಗೊಳ್ಳೋ ಬದಲು ಇದನ್ನು ಕೂಡ ಔಷಧಿಯಾಗಿ ಉಪಯೋಗ ಮಾಡಿದ್ರೆ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ತುಂಬ ಜನ ಹೇಳಿದ್ದಾರೆ ಉಪಯೋಗ ಮಾಡಿರೋರು. ಹಾಗೆ ಇದು ಕಟ್ ಮಾಡುವಾಗ ಸ್ವಲ್ಪ ಇಲ್ಲಿ ಕಟ್ ಮಾಡಿ ಹಾಕಿದೀವಿ. ಇದನ್ನು ಹಿಂಗೆ ಬಿಡಬೇಕು, ಆವಾಗ ಅದು ಅದರ ಗಂಟುಗಳಲ್ಲೆಲ್ಲ ಬೇರು ಬರೋದಕ್ಕೆ ಶುರುವಾಗುತ್ತೆ. ನಾವು ಬೇಕು ಅಂತ ನಾಟಿ ಮಾಡಿದ್ರೆ ಅದು ಬೇರು ಬರಲ್ಲ. ರ್ಯಾಂಡಮ್ ಆಗಿ ಎಲ್ಲ ಯಾವ್ದಾದ್ರು ಒಂದು 2 ಪ್ಲೇಸಿಂದ ಬೇರು ಬರುತ್ತೆ. ಬೇರು ಕಾಣಿಸಿದ ಮೇಲೆ ಪ್ಲಾಂಟ್ ಮಾಡಿದ್ರೆ ಬದುಕುತ್ತೆ ಆವಾಗ ಅದು. ನೋಡಿ, ಕರಾವಳಿನಲ್ಲಿ ಸೂರ್ಯನ ನೋಡುವಾಗ ಇವತ್ತಂತೂ ಖಂಡಿತವಾಗ್ಲೂ ಎಲ್ರಿಗೂ ಖುಷಿ ಆಗುತ್ತೆ.
Bordo ತಯಾರು ಮಾಡೋದಕ್ಕೆ ಬೇಕಾಗಿರೋ ಬೇಯಿಸಿರೋ ಚಿಪ್ಪಿ ಸುಣ್ಣ ಹಾಗೆಯೇ ಡೈಲ್ಯೂಟ್ ಮಾಡಿರೋ ಕಾಪರ್ ಸಲ್ಫೇಟ್ ಎಲ್ಲ ರೆಡಿಯಾಗಿದೆ. ಇದನ್ನು ತಗೊಂಡು ಇವಾಗ ತೋಟದ ಕಡೆ ಹೊರಟಿದ್ದೀನಿ. ಹಾಗೆಯೇ ಮೊದಲನೇದಾಗಿ ಬೇಯಿಸಿರೋ ಚಿಪ್ಪಿ ಸುಣ್ಣವನ್ನು ಡೈಲ್ಯೂಟ್ ಮಾಡಿ ಬ್ಯಾರೆಲ್ಗೆ ಹಾಕ್ತಾ ಇದ್ದೀನಿ ನೋಡಿ. ಆಮೇಲೆ ಕಾಪರ್ ಸಲ್ಫೇಟ್ ಆಲ್ರೆಡಿ ಡೈಲ್ಯೂಟ್ ಮಾಡೋದಕ್ಕೆ ಮುಂಚಿನ ದಿನನೇ ಹಾಕಿದ್ವಿ ನಾವು. ಕ್ರಿಸ್ಟಲ್ ಫಾರ್ಮಲ್ಲಿರೋ ಕಾಪರ್ ಸಲ್ಫೇಟನ್ನು ಈ ಬಾರಿ ಯೂಸ್ ಮಾಡಿದ್ದೀವಿ. ಹಾಗೆಯೇ 100 ಗ್ರಾಮ್ ಮೆಟಲಕ್ಸೈಲನ್ನು ಕೂಡ ಇವಾಗ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿ 200 ಲೀಟರ್ನ ಬ್ಯಾರೆಲ್ಗೆ 100 ಗ್ರಾಮ್ ಮೆಟಲಕ್ಸೈಲನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ನಾನು ಸೂಪರ್ ಸ್ಟಿಕ್ಕಿನ ಒಂದು ಸ್ಪ್ರೆಡರನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಅರೌಂಡ್ 40 to 50 ml 200 ಲೀಟರ್ನ ಬ್ಯಾರೆಲ್ಗೆ ಯೂಸ್ ಮಾಡ್ತಾ ಇರೋದು. ಇದನ್ನು ಸಪ್ರೇಟಾಗಿ ನಾವು ಡೈಲ್ಯೂಟ್ ಮಾಡಿ ಆಮೇಲೆ ಬ್ಯಾರೆಲ್ಗೆ ಮಿಕ್ಸ್ ಮಾಡಬೇಕಾಗತ್ತೆ. ಡೈಲ್ಯೂಟ್ ಮಾಡಿರೋ ಸುಣ್ಣಕ್ಕೆ ಕಾಪರ್ ಸಲ್ಫೇಟನ್ನು ಮಿಕ್ಸ್ ಮಾಡಾದಮೇಲೆ ಇವಾಗ ಮೆಟಲಕ್ಸೈಲನ್ನು ಆ್ಯಡ್ ಮಾಡ್ತಾ ಇರೋದು. 100 ಗ್ರಾಮ್ ಮೆಟಲಕ್ಸೈಲನ್ನು ಸೆಕೆಂಡ್ ಸ್ಪ್ರೇನಲ್ಲಿ ಮಾತ್ರ ನಾವು ಉಪಯೋಗ ಮಾಡ್ತಾ ಇದ್ದೀವಿ. ಅಗತ್ಯ ಇದ್ದರೆ ಮಾತ್ರ ಉಪಯೋಗ ಮಾಡೋದು ಬೆಟರ್ ಇದನ್ನು.
ಅಂತೂ ಇಂತೂ ತಯಾರು ಮಾಡಿರೋ ಬೋರ್ಡೋಸ್ ಮಿಕ್ಸರನ್ನು ಸ್ಪ್ರೇ ಮಾಡೋ ಕೆಲಸ ಆಗೋಯ್ತು. ಆಲ್ಮೋಸ್ಟ್ ಈ ಪ್ಲಾಟ್ಗೆ ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲ ಸೆಕೆಂಡ್ ಸ್ಪ್ರೇ ಕಂಪ್ಲೀಟ್ ಆಯಿತು, ಮನಸ್ಸಿಗೆ ಸಮಾಧಾನ ಆಗಿದೆ ಅಷ್ಟೇ. ಬಟ್ ಅಲ್ಲಲ್ಲಿ ಕೊಳೆ ರೋಗ ಇದೆ ಅಡಿಕೆ ಮರಗಳಲ್ಲಿ. ಬಟ್ ಏನು ಮಾಡೋದಕ್ಕಾಗಲ್ಲ, ಮಳೆ ನಿಂತರೆ ಸ್ವಲ್ಪ ಕಂಟ್ರೋಲ್ಗೆ ಬರ್ಬೋದು, ಇಲ್ಲಾಂದರೆ ತಿರ್ಗಾ ಒಂದು ಸೈಡಿಂದ ತಿರ್ಗಾ ಇವಾಗ ಶುರು ಮಾಡಬೇಕಾಗುತ್ತೆ. ಅರೌಂಡ್ ಒಂದು 18 ದಿನ ಆಯಿತು ಇವಾಗ ಎರಡನೇ ಸ್ಪ್ರೇಯನ್ನು ಶುರು ಮಾಡಿ. ಸೊ ಹಂಗೆ ಇನ್ನೊಂದು 4-5 ದಿನ ಬಿಟ್ಟು ತಿರ್ಗಾ ಇನ್ನೊಂದು ಕಾರ್ನರಿಂದ ಶುರು ಮಾಡಬೇಕು, ಬೇರೆ ದಾರಿನೇ ಇಲ್ಲ. ಮಳೆ ನಿಲ್ಲೋ ತನಕ ಅಥವಾ ಚೆನ್ನಾಗಿ ಬಿಸಿಲು ಬರೋ ತನಕ ಸ್ಪ್ರೇನ ಶುರು ಮಾಡಲೇಬೇಕು, ಸ್ಪ್ರೇನ ಕಂಟಿನ್ಯೂ ಮಾಡಲೇಬೇಕು. ಏನಕ್ಕೆ ಅಂತ ಹೇಳಿದ್ರೆ ಸೆಕೆಂಡ್ ಸ್ಪ್ರೇ ಆಲ್ಮೋಸ್ಟ್ ಮಳೆ ಬರ್ತಾ ಇರೋ ಟೈಮಲ್ಲೇ ಮಾಡಿರೋದಲ್ವ, ಅದಕ್ಕೋಸ್ಕರ 30 ದಿನಗಳ ಕಾಲ ರೆಸಿಸ್ಟೆನ್ಸ್ ಅಂತೂ ಖಂಡಿತವಾಗ್ಲೂ ಇರಲ್ಲ. ಹಾಗೆ ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ. ಹಾಗೆಯೇ ಇವತ್ತಿಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಾಳೆ ಕೂಡ ಕಂಟಿನ್ಯೂ ಆಗುತ್ತೆ, ನೋಡೋಣ ನಾಳೆ ಏನೆಲ್ಲ ಕೆಲಸಗಳಿದೆ ಅಂತ. Welcome back ಸ್ನೇಹಿತರೆ. ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಮಳೆ ಆಗಿದೆ ನಮ್ಮೂರಲ್ಲಂತೂ. ಕರಾವಳಿಯಲ್ಲಿ ಕಳೆದ 3-4 ದಿನದಿಂದ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ. ತುಂಬಾ ತೊಂದರೆಗಳು ಕೂಡ ಆಗ್ತಾ ಇದೆ. ಅದ್ರ ಜೊತೆ ಸದ್ಯಕ್ಕೆ ಪ್ರತಿಯೊಬ್ಬರು ಅಷ್ಟೇ ಮಾನ್ಸೂನ್ ಬ್ರೇಕ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಸ್ವಲ್ಪ ಆದರೂ ಬಿಸಿಲು ಬಂದು ಬೆಳೆಯನ್ನು ಕಾಪಾಡ್ಕೊಳ್ಳೋಣ ಅಂತ ಒಂದು ಅನ್ನಿಸ್ತಾ ಇದೆ ಪ್ರತಿಯೊಬ್ಬರಿಗೂ. ಅಷ್ಟೊಂದು ಮಳೆ ಇದುವರೆಗೂ ಆಗಿಲ್ಲ, ಹಾಗೆ ನಾನ್ ಸ್ಟಾಪ್ ಆಗಿ 48 ದಿನಗಳ ಕಾಲ ಬಂದಿದೆ ಇವಾಗ ಸದ್ಯಕ್ಕೆ ಮಳೆ. ಬನ್ನಿ ಹಾಗಿದ್ರೆ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಏನೆಲ್ಲ ಸಮಾಚಾರಗಳಿದೆ ಅಂತ ನಿಮ್ಮ ಮುಂದೆ ಕೂಡ ತಗೊಂಡು ಬರ್ತೀನಿ. ನಿನ್ನೆ ಗಾಳಿ ಮಳೆಯ ಅವಾಂತರ ಸಿಕ್ಕಾಪಟ್ಟೆ ಆಗಿದೆ. ಇಲ್ಲಿ ನರ್ಸರಿಗೆ ಅಂತ ಹಾಕಿರೋ ಪ್ಲಾಸ್ಟಿಕ್ ಎಲ್ಲ ಎತ್ತಾಕಿದೆ ಗಾಳಿ. ಹಾಗೆಯೇ ನೋಡಿ, ಗ್ರಾಫ್ಟ್ ಮಾಡೋದಕ್ಕೆ ಅಂತ ಗಿಡ ಎಲ್ಲ ರೆಡಿ ಮಾಡಿದ್ದೆ, ಅದಕ್ಕೆ ಈ ಕಂಬ ಎಲ್ಲ ಕಟ್ಟಾಗಿ ಬಿದ್ದು ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗಿದೆ. ಈ ವರ್ಷ ಅಂತೂ ನನಗೆ ನರ್ಸರಿ ಕೆಲಸಗಳಿಗೆ ತುಂಬಾ ಪ್ರಾಬ್ಲಮ್ ಆಗ್ತಿದೆ ಇವಾಗ ಸದ್ಯಕ್ಕೆ. ನರ್ಸರಿಗೆ ಅಂತೆಲ್ಲ ಪ್ರತಿಯೊಂದಕ್ಕೂ ಸಮಸ್ಯೆಗಳಾಗ್ತಾಯಿದೆ. ಸೊ ಹಂಗೆ ಇವಾಗ ತೋಟದ ಕಡೆ ಹೊರಟಿದ್ದೀನಿ. ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಗಾಳಿ ಇತ್ತು ನೈಟು, ಏನೆಲ್ಲ ಆಗಿದೆ ಗೊತ್ತಿಲ್ಲ. ಹಾಗೆ ತೋಟದ ಕಡೆ ಹೋಗ್ಬೇಕು ಇವಾಗ.
ಇವಾಗ ಕೆಲವು ದಿನಗಳಿಂದ ಸಿಕ್ಕಾಪಟ್ಟೆ ಗಾಳಿ ಇದೆ. ನಿನ್ನೆ ತನಕ ನಾನು ಗಾಳಿ ಎಲ್ಲ ಇದ್ದಿಲ್ಲ ಮೊನ್ನೆ, ಅದಕ್ಕೋಸ್ಕರ ದೋಟಿಯನ್ನು ಅಲ್ಲೇ ಇಡ್ತಾ ಇದ್ದೆ. ಬಟ್ ಗಾಳಿ ಶುರು ಆದಮೇಲೆ ದೋಟಿಯನ್ನು ಮನೆಗೆ ತಗೊಂಬರ್ತಾ ಇದ್ದೀನಿ, ಮಳೆ ಬರ್ತಾ ಇರೋ ಹಂಗೇನೆ. ಯಾಕೆ ಅಂತ ಹೇಳಿದ್ರೆ ಇನ್ನೇನಾದರೂ ಅಡಿಕೆ ಮರ ಏನಾದರೂ ಅದಕ್ಕೆ ಬಿದ್ದರೆ ಆಮೇಲೆ ದೋಟಿ ಕೂಡ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಏನೇನಾಗಿದೆ ಗೊತ್ತಿಲ್ಲ. ಹಾಗೆ ನೋಡಿ, ಕೊಳೆ ರೋಗ ಇದ್ದಿರೋ ಮರದಲ್ಲಂತೂ ಅಡಿಕೆ ಬೀಳ್ತಾನೆ ಇದೆ, ಸ್ಪ್ರೇ ಕೊಟ್ಟರು ಕೂಡ. ಅದು ಆಲ್ರೆಡಿ ಈ ಮರದಲ್ಲೂ ಇದೆ ನೋಡಿ.
ನಿನ್ನೆ ತೋಟಕ್ಕೆ ಔಷಧಿಯನ್ನು ಸ್ಪ್ರೇ ಮಾಡೋ ಟೈಮಲ್ಲಿ ದೋಟಿ ಆಗಾಗ ಜಾಮ್ ಆಗ್ತಾಯಿತ್ತು. ಮೇಲಿನ 4 ಪೈಪ್ಗಳಂತೂ ಆಗಾಗ ಜಾಮ್ ಆಗ್ತಾಯಿತ್ತು. ತುಂಬಾ ಕಷ್ಟ ಆಗುತ್ತೆ ಆ ಥರ ಆದರೆ. ಅದಕ್ಕೋಸ್ಕರ ಇವಾಗ ಸ್ವಲ್ಪ ದೋಟಿಯನ್ನು ಕ್ಲೀನ್ ಮಾಡೋದಕ್ಕಂತ ಹೊರಟಿದ್ದೀನಿ. ತುಂಬ ದಿನಗಳಿಂದ ದೋಟಿಯನ್ನು ಯೂಸ್ ಮಾಡ್ತಾ ಇದ್ವಲ್ಲ, ನೀಟಾಗಿ ಕ್ಲೀನ್ ಮಾಡೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ನೋಡಿ ಇಲ್ಲಿ ನಾನಿವಾಗ ಅಡುಗೆಗೆ ಯೂಸ್ ಮಾಡುವಂಥ ಹುಣಸೆ ಹಣ್ಣಿರುತ್ತಲ್ವ, ಸೊ ಅದನ್ನು ಸ್ವಲ್ಪ ನೀರಲ್ಲಿ ಹಾಕಿ ನೆನೆ ಹಾಕಿದ್ದೆ. ಸೊ ಅದನ್ನು ಕಿವುಚ್ಬಿಟ್ಟು ಇವಾಗ ಪೈಪ್ಗೆ ಕಂಪ್ಲೀಟಾಗಿ ನಾನು ಸ್ಪ್ರೆಡ್ ಮಾಡ್ತಾಯಿದ್ದೀನಿ ಮೊದಲನೇದಾಗಿ. ಆಮೇಲೆ ಒಂದು ಸ್ಕ್ರಬ್ಬರ್ ಬರುತ್ತಲ್ವ, ಒಂದು ಸ್ಟೇನ್ಲೆಸ್ ಸ್ಟೀಲ್ ಸ್ಕ್ರಬ್ಬರ್ ಬರುತ್ತೆ, ಸೊ ಪಾತ್ರೆ ಎಲ್ಲ ಉಜ್ಜೋದು. ಸೊ ಅದನ್ನು ಯೂಸ್ ಮಾಡಿಕೊಂಡು ನಾನಿವಾಗ ದೋಟಿಯ ಪೈಪ್ಗಳನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಈ ಥರ ಮಾಡೋದ್ರಿಂದ ಅದರಲ್ಲಿ ಡ್ರೈ ಆಗಿರೋ ಕಾಪರ್ ಸಲ್ಫೇಟ್ ಅಥವಾ ಬೋರ್ಡೋ ಮಿಕ್ಸರ್ ಎಲ್ಲ ಇರುತ್ತಲ್ವ ಡ್ರೈ ಆಗಿರೋದು, ಅದು ನೀಟಾಗಿ ಹೋಗುತ್ತೆ. ಸೊ ಆವಾಗ ದೋಟಿಯ ಮೂವ್ಮೆಂಟ್ಗೆ ಏನೂ ಪ್ರಾಬ್ಲಮ್ ಆಗಲ್ಲ, ಆರಾಮ್ಸೆ ವರ್ಕ್ ಮಾಡೋದಕ್ಕಾಗತ್ತೆ. 100% ಆಗಿ ಕ್ಲೀನ್ ಆಗಬೇಕು ಅಂತಾದರೆ ದೋಟಿಯಲ್ಲಿರೋ ಪ್ರತಿಯೊಂದು ಪೈಪ್ಗಳನ್ನು ಕೂಡ ಡಿಟ್ಯಾಚ್ ಮಾಡೋದಕ್ಕಾಗುತ್ತೆ, ಅಂದರೆ ಸಪ್ರೇಟ್ ಮಾಡೋದಕ್ಕಾಗುತ್ತೆ. ಆವಾಗ ನೀಟಾಗಿ ಇನ್ನೂ ಕ್ಲೀನ್ ಮಾಡ್ಬೋದು. ಬಟ್ ನಂಗೆ ಅಷ್ಟೊಂದು ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ಮೇಲಿನ ಮೇಲೆಗೆ ನಾವು ನಾರ್ಮಲಾಗಿ ಬಿಡಿಸ್ತೀವಲ್ವ ದೋಟಿಯನ್ನು, ಸೊ ಆ ಥರ ಬಿಡಿಸ್ಬಿಟ್ಟು ನಾನು ಸ್ಕ್ರಬ್ಬರ್ನ ಸಹಾಯದಿಂದ ದೋಟಿಯನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಈ ಥರ ಕ್ಲೀನ್ ಮಾಡೋದು ಕೂಡ ಅಷ್ಟೇ ಅರ್ಜೆಂಟ್ಗಂತೂ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ ಕೆಲಸ ಮಾಡುವಾಗ. ಇವಾಗ ನೋಡಿ ಕ್ಲೀನ್ ಮಾಡಾದಮೇಲೆ ಪೈಪ್ಗಳಂತೂ ನೀಟಾಗಿ ಕಾಣಿಸ್ತಾ ಇದೆ. ಅರೌಂಡ್ ಒಂದು 99% ಕ್ಲೀನ್ ಆಗಿದೆ ಅಂತಲೇ ಹೇಳ್ಬೋದು. ಇದು ದೋಟಿಯ ಪೈಪ್ಗಳ ಮೂವ್ಮೆಂಟ್ಗಂತೂ ಏನೂ ಪ್ರಾಬ್ಲಮ್ ಆಗಲ್ಲ. ನಾವು 70 ಫೀಟ್ನ ದೋಟಿಯನ್ನು ಪರ್ಚೇಸ್ ಮಾಡಿರೋದು. ಅಡಿಕೆ ಮರಕ್ಕೆ ಸ್ಪ್ರೇ ಮಾಡುವಾಗಂತೂ 60 ಫೀಟ್ನ ದೋಟಿಯ ಸಹಾಯದಿಂದ ಸ್ಪ್ರೇ ಮಾಡೋದಕ್ಕಾಗುತ್ತೆ. ಲಾಸ್ಟ್ ಒಂದು ಪೈಪನ್ನು ಬಿಡಿಸೋ ಅಗತ್ಯನೇ ಬರಲ್ಲ. ಅದಕ್ಕೋಸ್ಕರ ಹೊರಗಿನ ಒಂದು ಲೇಯರ್ನ ಪೈಪನ್ನು ನಾನು ಆಲ್ರೆಡಿ ರಿಮೂವ್ ಮಾಡಿದ್ದೀನಿ. ಇವಾಗ 70 ಫೀಟ್ ದೋಟಿಯಲ್ಲಿ ಬಂದಿರೋ ಎಂಡ್ ಕ್ಯಾಪ್ ಗ್ರಿಪ್ಗೆ ಅಂತ ಕೊಟ್ಟಿರ್ತಾರೆ ಮಣ್ಣಲ್ಲಿ ಕಚ್ಕೊಳ್ಳೋದಕ್ಕೆ. ಸೊ ಅದು ಮ್ಯಾಚ್ ಆಗಲ್ಲ. ಇವಾಗ 60 ಫೀಟ್ನ ದೋಟಿಗೆ ಸಪ್ರೇಟಾಗಿ ಪರ್ಚೇಸ್ ಮಾಡಬೇಕು. ಅದಕ್ಕೆ ನಾನು ಇಲ್ಲೊಂದು ಪ್ಲ್ಯಾನ್ ಮಾಡಿರೋದು ಏನು ಅಂತ ಹೇಳಿದ್ರೆ, ನಾವು ಟೀ ಅಥವಾ ಕಾಫಿ ಕುಡಿಯೋ ಲೋಟ ಬರುತ್ತಲ್ವ, ಸೊ ಅದಕ್ಕೇ ಒಂದು ಬೇಸಲ್ಲೊಂದು ಹೋಲ್ ಮಾಡಿಬಿಟ್ಟು ಅದಕ್ಕೆ ಒಂದು 5 ಇಂಚಿನ ಬೋಲ್ಟನ್ನು ನಾನು ಈ ಥರ ಫಿಕ್ಸ್ ಮಾಡಿದ್ದೀನಿ. ಈ ಥರ ಮಾಡೋದ್ರಿಂದ ನೀವು ಅಡಿಕೆ ಕೋಲಿನ ಟೈಮಲ್ಲಿ ಇನ್ ಕೇಸ್ 70 ಫೀಟ್ನ ಅಗತ್ಯ ಬೀಳುತ್ತೆ ಅಂತ ಆದರೆ ಇಮಿಡಿಯೇಟಾಗಿ ಇನ್ನೊಂದು ಪೈಪನ್ನು ಫಿಕ್ಸ್ ಮಾಡಿ ಹಾಗೆಯೇ ಎಂಡ್ ಕ್ಯಾಪನ್ನು ಕೂಡ ಹಾಕೊಬೋದು.
ತುಂಬ ದಿನಗಳ ನಂತರ ಮಳೆಗೆ ಸ್ವಲ್ಪ ಬ್ರೇಕ್ ಇರೋ ಥರ ಇದೆ ಇವತ್ತು. ಬೆಳಗ್ಗೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬಂದಿತ್ತು, ಮಧ್ಯಾಹ್ನ ನಂತರ ಸ್ವಲ್ಪ ಬೆಳಕಿದೆ ಚೆನ್ನಾಗಿ. ಇವಾಗ ಬಿಸಿಲಿಲ್ಲ, ಬಟ್ ಚೆನ್ನಾಗಿದೆ ವೆದರ್ ಸ್ಪ್ರೇ ಮಾಡೋದಕ್ಕೆ. ಹಾಗೆ ಪೆಪ್ಪರ್ಗೆ ಈ ಸೈಡಲ್ಲಿ ಸ್ವಲ್ಪ ಬಾಕಿ ಇದೆ ಮನೆ ಪಕ್ಕ. ಸೆಕೆಂಡ್ ಸ್ಪ್ರೇ ಇದು, ಒಂದು ಅರ್ಧ ಬ್ಯಾರಲ್ ಆಗುವಷ್ಟು, ಅರ್ಧದಿಂದ ಮುಕ್ಕಾಲು ಬ್ಯಾರಲ್ ಬೇಕಾಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇಲ್ಲಿ ಎಲ್ಲ ತಯಾರಿಯನ್ನು ಕೂಡ ಮಾಡಾಗಿದೆ. ಇವಾಗ ಇನ್ನೇನು ಸ್ಪ್ರೇಯಿಂಗ್ ಕೆಲಸವನ್ನು ಶುರು ಮಾಡಬೇಕು. ಈ ಪ್ಲಾಟಲ್ಲಿ ಬ್ಲ್ಯಾಕ್ ಸ್ಪಾಟ್ ಒಂದು ಬಳ್ಳಿನಲ್ಲಿ ಕಾಣಿಸ್ಕೊಂಡಿದೆ ಆಲ್ರೆಡಿ. ಸೊ ಅದಕ್ಕೆ ಇವಾಗ ಸ್ಪ್ರೇ ಮಾಡಬೇಕು. ಇದಿರೋದೆಲ್ಲ ಸೋಫಾರ್ ಸೇಫ್ ಅಂತಲೇ ಹೇಳ್ಬೋದು. ಸೊ ಬನ್ನಿ, ಹಾಗಿದ್ರೆ ನಾನು ಕೆಲಸವನ್ನು ಶುರು ಮಾಡ್ತೀನಿ.
ಇಲ್ಲಿ ಇವಾಗ ಕಾಳುಮೆಣಸಿನ ಬಳ್ಳಿಗಳಿಗೆ ಬೋರ್ಡೋ ಸ್ಪ್ರೇ ಮಾಡ್ತಾ ಇರೋದು. 200 ಲೀಟರ್ನ ಬ್ಯಾರಲ್ಗೆ 2 kg ಸುಣ್ಣ ಹಾಗೆಯೇ 2 kg ಮೈಲ್ತುತ್ತನ್ನು ಡೈಲ್ಯೂಟ್ ಮಾಡಿ ಇಲ್ಲಿ ಬೋರ್ಡೋವನ್ನು ತಯಾರು ಮಾಡಿರೋದು. ಹಾಗೆಯೇ ಈ ಸ್ಪಾಟ್ಗಳಲ್ಲಿ ಅಥವಾ ಈ ಜಾಗದಲ್ಲಿ ಬ್ಲ್ಯಾಕ್ ಸ್ಪಾಟ್ನ ಯಾವುದೇ ಲಕ್ಷಣಗಳು ಜಾಸ್ತಿಯಾಗಿಲ್ಲ, ಅದಕ್ಕೋಸ್ಕರ ಮೆಟಲಕ್ಸೆಲನ್ನು ಆ್ಯಡ್ ಮಾಡ್ತಾ ಇಲ್ಲ. ಇವಾಗಂತೊಂದು ಟ್ರೆಂಡ್ ಇದೆ, ಅವರು ಯೂಸ್ ಮಾಡ್ತಾ ಇದ್ದಾರೆ ಅಂತ ನಾವು ಯೂಸ್ ಮಾಡ್ತಾ ಇದ್ದೀವಿ ಮೆಟಲಕ್ಸೆಲನ್ನು. ಬಟ್ ತೋಟದಲ್ಲಿ ಕೊಳೆ ರೋಗ ಜಾಸ್ತಿ ಆಗಿದೆ ಅಂತಂದರೆ ಮೆಟಲಕ್ಸೆಲನ್ನು ಯೂಸ್ ಮಾಡಿದ್ರೆ ನಿಯಂತ್ರಣಕ್ಕೆ ತರೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಬಟ್ ಖಂಡಿತವಾಗ್ಲೂ ಬ್ಲ್ಯಾಕ್ ಸ್ಪಾಟ್ ಅಥವಾ ಕೊಳೆ ರೋಗ ಇಲ್ಲದೇ ಇರೋ ತೋಟಗಳಿಗೆ ಅಥವಾ ಇಲ್ಲದಿರೋ ಪ್ಲಾಟ್ಗಳಿಗೆ ಯೂಸ್ ಮಾಡೋ ಅಗತ್ಯನೇ ಇಲ್ಲ. ಅಂತೂ ಇಂತೂ ತಯಾರು ಮಾಡಿರೋ ಬೋರ್ಡು ಮಿಕ್ಸರನ್ನು ಕಾಳುಮೆಣಸಿನ ಬಳ್ಳಿಗಳಿಗೆ ಸ್ಪ್ರೇಯಿಂಗ್ ಮಾಡಾಯಿತು. ಅರೌಂಡ್ ಒಂದು 1 ಗಂಟೆಗಳ ನಂತರ ಇವಾಗ ಮಳೆ ಬರೋದಕ್ಕೆ ಶುರುವಾಯಿತು ನೋಡಿ. ಸ್ನೇಹಿತರೆ, ಹಾಗಿದ್ರೆ ಇವತ್ತಿನ ಬ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಕೃಷಿ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.